ನಮಸ್ಕಾರ ವೀಕ್ಷಕರೇ, ಕಪಿಲಾ ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಕಪಿಲಾ ನದಿಯ ಯಾತ್ರೆಯಲ್ಲಿನ ನಂಜನಗೂಡಿನ ವಿಡಿಯೋನಲ್ಲಿ ಗಿರಿಜಾ ಕಲ್ಯಾಣದ ವಿಶೇಷತೆಯ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ ಬನ್ನಿ. ನಂಜನಗೂಡು ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಆಷಾಢ ಮಾಸದಲ್ಲಿ ಆಯೋಜಿಸಲಾಗುವ ಗಿರಿಜಾ ಕಲ್ಯಾಣದ ಮಹೋತ್ಸವವು ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ಸಮಾರಂಭಗಳಲ್ಲಿ ಒಂದಾಗಿದೆ. ಇದು ಸುಮಾರು ಎಂಟು ದಿನಗಳ ಕಾಲ ನಡೆಯುವ ಮಹೋತ್ಸವವಾಗಿದೆ. ಸಾಮಾನ್ಯವಾಗಿ ಆಷಾಢ ಶುಕ್ಲ ಚತುರ್ಥಿಯಿಂದ ಪ್ರಾರಂಭವಾಗಿ ಜುಲೈ ತಿಂಗಳಿನಲ್ಲಿ ನಡೆಯುತ್ತದೆ. ಉದಾಹರಣೆಗೆ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಮೂರರಿಂದ ಹತ್ತರವರೆಗೂ ಕಾಶಿ ಯಾತ್ರೆ, ಧಾರಾ ಮಹೋತ್ಸವ, ತೆಪ್ಪೋತ್ಸವ ಮುಂತಾದ ವಿಧಾನಗಳಲ್ಲಿ ಕಲ್ಯಾಣೋತ್ಸವವನ್ನು ಆಚರಿಸಲಾಗುತ್ತದೆ. ಮಹೋತ್ಸವದ ವೇಳೆ ಮಂಟಪದಲ್ಲಿ ಪರಭಾಷೆ ಕಾರ್ಯಕ್ರಮಗಳು, ಭರತನಾಟ್ಯ, ಭಕ್ತಿಗೀತೆ, ಸಂಗೀತ, ನೃತ್ಯಗಳು ಹಾಗೂ ಇನ್ನಿತರ ಕಾರ್ಯಕ್ರಮಗಳನ್ನು ಪ್ರದರ್ಶನ ಮಾಡಲಾಗುತ್ತದೆ. ಈ ಒಂದು ವಿಶೇಷ ಮಾಸದಲ್ಲಿ ವಿಶೇಷವಾಗಿ ಶ್ರೀಕಂಠೇಶ್ವರ ದೇವಾಲಯದಲ್ಲಿ ಸ್ವಾಮಿಗೆ ಹಾಗೂ ಸರ್ವಮಂಗಳಿಗೆ ಪ್ರತಿ ವರ್ಷ ಕಲ್ಯಾಣೋತ್ಸವವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ದೇವಿಗೆ ವಿಶೇಷ ಅಲಂಕಾರವನ್ನ ಮಾಡಿ ದೇವಾಲಯದ ಮುಖ್ಯ ಮಂಟಪದಲ್ಲಿ ಅಲಂಕರಿಸಿ ಈ ಒಂದು ಧಾರಾ ಮಹೋತ್ಸವವನ್ನ ಆಚರಿಸಲಾಗುತ್ತದೆ. ಈ ಒಂದು ಕಲ್ಯಾಣೋತ್ಸವದ ಸಂದರ್ಭದಲ್ಲಿ ಸ್ವಾಮಿಯ ಉತ್ಸವದ ಮೂರ್ತಿಗಳನ್ನ ಮೆರವಣಿಗೆಯು ಕೂಡ ಮಾಡಲಾಗುತ್ತದೆ. ಈ ಒಂದು ಆಷಾಢ ಮಾಸದಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ದೇವಿಗೆ ವಿಶೇಷ ಪೂಜೆ ಸಲ್ಲುವುದಾದರೆ, ಈ ನಂಜನಗೂಡಿನ ಕ್ಷೇತ್ರದಲ್ಲಿ ಅದೇ ಸರ್ವಮಂಗಳಿಗೆ ಕಲ್ಯಾಣೋತ್ಸವವು ಈ ಒಂದು ದೇವಾಲಯದಲ್ಲಿ ಜರುಗುತ್ತದೆ. ಕಲ್ಯಾಣೋತ್ಸವದ ಕೊನೆಯ ದಿನ ದೇವರ ಉತ್ಸವದ ಮೂರ್ತಿಗಳನ್ನ ತೆಪ್ಪದ ಮೇಲಿರಿಸಿ ತೆಪ್ಪೋತ್ಸವವನ್ನು ಕೂಡ ಈ ಒಂದು ಕಪಿಲಾ ನದಿಯಲ್ಲಿ ಆಚರಿಸಲಾಗುತ್ತದೆ. ವೀಕ್ಷಕರೇ, ಈ ಒಂದು ಗಿರಿಜಾ ಕಲ್ಯಾಣದ ಹಿನ್ನೆಲೆಯ ಬಗ್ಗೆ ನೋಡುವುದಾದರೆ, ಪುರಾಣಗಳ ಪ್ರಕಾರ ಹಿಂದೆ ತಾರಕಾಸುರನ ಸಂಹಾರಕ್ಕಾಗಿ ಶಿವನ ಮಗನಾದ ಷಣ್ಮುಖನು ಅವತರಿಸುವ ಸಲುವಾಗಿ ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿ ಗಿರಿಜೆಯಾಗಿ ಅವತರಿಸುತ್ತಾರೆ. ನಂತರ ಪಾರ್ವತೀ ದೇವಿಯು ಶಿವನನ್ನು ಕುರಿತು ಅಖಂಡ ತಪಸ್ಸನ್ನಾಚರಿಸುತ್ತಾರೆ. ಪಾರ್ವತಿ ತಪಸ್ಸಿಗೆ ಪ್ರಸನ್ನನಾದ ಪರಮೇಶ್ವರನು ಪಾರ್ವತೀ ದೇವಿಯನ್ನು ವಿವಾಹವಾಗಲು ಒಪ್ಪುತ್ತಾರೆ. ಈ ಸಂದರ್ಭದಲ್ಲಿ ಗಿರಿಜೆಗೆ ದೇವಾನುದೇವತೆಗಳ ಸಾಕ್ಷಿಯಾಗಿ ಬ್ರಹ್ಮದೇವನೇ ಪುರೋಹಿತನಾಗಿ ಮಹಾವಿಷ್ಣು ಗಿರಿಜೆಯನ್ನ ಪರಮೇಶ್ವರನಿಗೆ ಧಾರೆ ಎರೆದು ಕೊಡುತ್ತಾರೆ. ಇದು ಗಿರಿಜಾ ಕಲ್ಯಾಣದ ಹಿಂದಿರುವುದರ ಹಿನ್ನೆಲೆಯ ವಿಶೇಷತೆಯಾಗಿದೆ.